ನಮಸ್ಕಾರ ಸ್ನೇಹಿತರೆ, ನಾಳೆ ಜುಲೈ ಇಪ್ಪತ್ತೆಂಟು ಸೋಮವಾರ, ನಾಳೆಯಿಂದ ಹದಿನೇಳು ವರ್ಷ ಈ ಆರು ರಾಶಿಯವರಿಗೆ ರಾಜರಂತೆ ಜೀವನ ನಡೆಸುವ ಯೋಗ ಇದ್ದು manjunatha ಸ್ವಾಮಿಯ ಕೃಪೆಯಿಂದಾಗಿ ಸೋಲು ಅನ್ನೋದೇ ಇರೋದಿಲ್ಲ, ಹಣವೋ ಹಣ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಭಕ್ತಿಯಿಂದ manjunatha ಸ್ವಾಮಿಗೆ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, manjunatha ಸ್ವಾಮಿಯ ಕೃಪಾಶೀರ್ವಾದದಿಂದ ಈ ರಾಶಿಯವರ ಜೀವನದ ದಿಕ್ಕೆ ಬದಲಾಯಿಸುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಮುಂದಿನ ದಿನಗಳು ಸರ್ವ ಸಮಸ್ಯೆಗಳಿಗೂ ಕೂಡ ಒಂದ್ ರೀತಿ ಮುಕ್ತಿ ಸಿಗ್ತಕ್ಕಂಥ ಸಮಯ ಆಗಿದ್ದು ಹಣವೋ ಹಣ ಅಂತ ಹೇಳಬಹುದು. ಇವರು ರಾಜರಂತೆ ಜೀವನವನ್ನ ನಡೆಸೋದ್ರ ಜೊತೆಗೆ ಇವರ ಜೀವನದಲ್ಲಿ ಸೋಲು ಅನ್ನೋದೇ ಇರೋದಿಲ್ಲ. ಜುಲೈ ಇಪ್ಪತ್ತೆಂಟರ ಸೋಮವಾರದಿಂದ ಮುಂದಿನ ಹದಿನೇಳು ವರ್ಷ ಏನಿದೆ ಇವರಿಗೆ ಸಾಕಷ್ಟು ಲಾಭವನ್ನ ತಂದ್ಕೊಡ್ತಕ್ಕಂಥ ವರ್ಷ ಆಗಿದೆ. ನೀವು ಹೂಡಿಕೆಗಳನ್ನ ಈ ಸಮಯದಲ್ಲಿ ಮಾಡೋದ್ರಿಂದ ನೀವು ಲಾಭವನ್ನ ಕಂಡ್ಕೊಳ್ತೀರಾ, ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ, ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುವಂತಹ ಕೆಲಸಗಳನ್ನ ಮಾಡ್ತೀರಾ, ದಾಂಪತ್ಯದಲ್ಲಿ ಸುಖವನ್ನ ಕಾಣ್ತೀರಾ, ವಿವಾಹಿತರಲ್ಲಿ ಸಂತೋಷದ ದಿನಗಳು ಈ ಸಂದರ್ಭದಲ್ಲಿ ಶುರುವಾಗುತ್ತೆ ಅಂತ ಹೇಳಬಹುದು. ಇನ್ನು ಈ ರಾಶಿಯವರಿಗೆ ಮುಂದಿನ ದಿನಗಳು ಅತ್ಯಧಿಕ ಲಾಭವನ್ನ ತಂದುಕೊಡ್ತಕ್ಕಂಥ ದಿನಗಳಾಗಿದ್ದು ಅನುಕೂಲಕರ ಸಮಯ ನಿಮ್ಮದಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಧೈರ್ಯ, ಶಕ್ತಿ, ಐಶ್ವರ್ಯ, ಆಸ್ತಿ, ಶುಭ, ಸಂತೋಷದ ಪ್ರತೀಕ ಅಂತ ಬಿಂಬಿಸಲಾದಂತಹ ಮಂಗಳನ ಒಂದು ಅನುಗ್ರಹ ಇರೋದ್ರಿಂದ ನಿಮ್ಮ ವೈಯಕ್ತಿಕ ಜೀವನ ಸುಖಕರವಾಗಿರುತ್ತೆ. ವೃತ್ತಿಪರ ಲಾಭಗಳನ್ನ ಕಂಡ್ಕೊಳ್ತೀರಾ. ಈ ಸಮಯದಲ್ಲಿ ಹೂಡಿಕೆಗಳು ಹಾಗೆ ಉಳಿತಾಯಗಳು ಹೆಚ್ಚಾಗೋದ್ರ ಜೊತೆಗೆ ನೀವು ವೈಯಕ್ತಿಕವಾಗಿ ಆರ್ಥಿಕ ಸ್ವಾವಲಂಬನೆಗೆ ಕಾರಣರಾಗ್ತೀರಾ. ಪ್ರಯಾಣಗಳಲ್ಲಿ ಲಾಭವನ್ನ ಕಂಡ್ಕೊಳ್ತೀರಾ. ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಮನಸ್ತಾಪಗಳು ನಿವಾರಣೆಯಾಗುತ್ತೆ. ಸಾಲಗಳು ಕೂಡ ಮರುಪಾವತಿಯಾಗುತ್ತೆ. ದಾಂಪತ್ಯ ವಿಚಾರದಲ್ಲಿ ಬಹಳ ಸಮಯದಿಂದ ನೀವು ಸುಖವನ್ನ ಕಾಣ್ತೇ ಇದ್ರೆ ಈ ಸಂದರ್ಭದಲ್ಲಿ ನೀವು ಬಹಳ ವೈವಾಹಿಕ ಜೀವನದಲ್ಲಿ ಸಂತಸವನ್ನ ಕಾಣ್ತೀರಾ. ಬಹಳ ಸಮಯದಿಂದ ಮನೆ ಖರೀದಿ ಮಾಡ್ಬೇಕು ಅಂತ ಬಯಸಿದ್ರೆ ಖಂಡಿತವಾಗಿಯೂ ಕೂಡ ಮನೆ ಖರೀದಿಯ ಯೋಗ ಇದೆ. ಆಸ್ತಿ ವಿಚಾರವಾಗಿ ಬಹಳ ಸಮಯದಿಂದ ಕಾಡ್ತಿದ್ದಂತಹ ವಿಚಾರಗಳು ನಿಮ್ಗೆ ಈ ಸಂದರ್ಭದಲ್ಲಿ ಲಾಭವನ್ನ ತಂದ್ಕೊಡುತ್ತೆ ಅಂತ ಹೇಳಬಹುದು. ವಿದೇಶಿ ಪ್ರವಾಸ, ವಿದ್ಯಾಭ್ಯಾಸ ಸಂಬಂಧಿ ಬೆಂಬಲವನ್ನ ಕಂಡ್ಕೊಳ್ತೀರಾ. ಬಾಕಿ ಉಳಿದಿರ್ತಕ್ಕಂತ ಹಣ ಮರಳಿ ನಿಮ್ಮ ಕೈ ಸೇರುತ್ತೆ. ಪುಣ್ಯಕ್ಷೇತ್ರಕ್ಕೆ ಭೇಟಿಯನ್ನ ಕೊಡ್ತಕ್ಕಂತ ಸನ್ನಿವೇಶಗಳು ಕೂಡ ಎದುರಾಗತ್ತೆ. ಹೀಗಾಗಿ ದೊಡ್ಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ನಿರ್ಧಾರಗಳನ್ನ ತೆಗೆದುಕೊಳ್ತೀರಾ. ಸಾಲ ಪಡೆಯುವ ಉದ್ದೇಶವಿದ್ರೆ ಬ್ಯಾಂಕ್ ಸಂಪರ್ಕದಿಂದ ಇದು ಸಾಧ್ಯವಾಗುತ್ತೆ. ನಿಮ್ಮ ಜೀವನದಲ್ಲಿನ ಸರ್ವ ಸಮಸ್ಯೆಗಳು ಕೂಡ ಈ ಸಂದರ್ಭದಲ್ಲಿ ನಿವಾರಣೆಯಾಗಿ ನೀವು ಎಲ್ಲದರಲ್ಲೂ ಕೂಡ, ಅಂದ್ರೆ ಆರ್ಥಿಕ ಸ್ಥಿತಿ ಇರಬಹುದು ಮತ್ತೆ ಹಣಕಾಸಿನ ಸ್ಥಿತಿ ಇರಬಹುದು, ಎಲ್ಲದರಲ್ಲೂ ಕೂಡ ಅದೃಷ್ಟದ ಸಮಯ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ನೀವು ಈ ಸಂದರ್ಭದಲ್ಲಿ ಏನಾದ್ರೂ ಹೊಸದಾಗಿ ಕೆಲಸ ಕಾರ್ಯಗಳನ್ನ ಆರಂಭ ಮಾಡಬೇಕು ಅನ್ಕೊಂಡಿದ್ರೆ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ, ಖಂಡಿತವಾಗಿಯೂ ಕೂಡ ಆರಂಭ ಮಾಡಿ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂದ್ರೆ ಮಿಥುನ ರಾಶಿ, ಧನುರ್ ರಾಶಿ, ಕುಂಭ ರಾಶಿ, ವೃಶ್ಚಿಕ ರಾಶಿ, ಮೇಷ ರಾಶಿ, ಕೊನೆಯದಾಗಿ ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ manjunatha ಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.